ಬರ್ರಿ, ನೀವು ಬರ್ರಿ.
ಎಲ್ಲಿದಾರ?
ರಾಜಣ್ಣ ರಾಜಣ್ಣ ತಾಳಿಕೊಟ್ರ
ಆರಾಮಿದ್ರೆ?
ಆರಾಮದಿ ನೋಡ್ರಿ ಅಪ್ಪ.
ಇದ್ರಾಗ ಪಿಕ್ಚರ್ನಾಗ ಕಾಮಿಡಿಯಾಗ ಹಾಸ್ಯ ಪಾತ್ರ ನೋಡ್ತಿರ್ತೀವಿ, ಭಾಳ
ಹಾಂ ಹಾಂ.
ಬರ್ರಿ, ಅಂತ ಬರ್ರಿ.
ಭಾಳ ಖುಷಿ ಅನಿಸ್ತೈತ್ರಿ.
ಈಗ ಮಗಂದ ಒಂದು ಸಿನಿಮಾ ರಿಲೀಸ್, ಇದು ಪೋಸ್ಟರ್ ಬಿಡುಗಡೆ ಮಾಡಕ್ ಬಂದೀನಿ ಮಗನ ಕರ್ಕೊಂಡು.
ಹೌದ್ರಿ?
ಮಗ ಹೀರೋ ಮಾಡಕತ್ತಾನ್ರಿ. ಇಲ್ಲದನವ ಇವ ಬಸೀರ್ ಅಂತ ಭರತ್ ಅಂತ ಹಾಂ
ಇಲ್ಲ ನಾನು ಬಸ್ಸಿನ ತಾಳಿಕೊಟ್ರಿ, ಭರತ್ ತಾಳಿಕೊಟ್ರಿ.
ಹಾಂ, ಅವನೇ ಹೀರೋ ಮಾಡಿ ಮಾಡಕತ್ತಾನ್ರಿ ಒಂದು ಸಿನಿಮಾ. ನಾನು ಮಾಡೀನಿ ಅದ್ರಾಗ.
ಹಾಂ,
ಅದಕ್ಕೆ ಪೋಸ್ಟರ್ ರಿಲೀಸಿಗೆ ಇಲ್ಲೇ ಬಂದೀವ್ರಿ.
ಚಲೋ ಆತ್ ಬಿಡ್ರಿ.
ನಿಮ್ಮ ಕೈಲಿಂದ ರಿಲೀಸ್ ಮಾಡ್ತಾರೆ.
ಮೊನ್ನೆ ಭೇಟಿಯಾಗಿದ್ರು ಅವರ.
ಬಂದಾಳ್ರಿ, ಈಕಿನ ಬಂದಾಳ್ರಿ.
ಹಾಂ,
ಹಾಂ, ಬಂದಾರ, ಇಬ್ಬರು ಬಂದಾರ್ರಿ.
ಭೇಟಿಯಾಗಿದ್ರು ಹಾಂ.
ಇಬ್ರು ಸಣ್ಣಕಿನೂ ಬಂದಾಳ್ರಿ. ಇಲ್ಲೇ ಪ್ರೇಮ ರೀ.
ಅಕ್ಕ ಪ್ರೇಮ
ಹಾಂ.
ಭಾಳ ದಿವಸ ಓಡಾಡಿದ್ರಾಗ.
ಅದು 2-3 ಲಕ್ಷ ಮಾಡಿದ್ದು. ಅದಕ್ಕೆ 3 ತಾಸು 2 ತಾಸು ಕೂತಿದ್ರಿ ಬುದ್ಧಿ.
ಹೌದಲ್ರಿ?
ಹೌದ್ರಿ,
ಸೈಡ್ ಬರ್ರಿ, ಸೈಡ್.
ಅಲ್ಲಿ ಒಂದು ಅನಾಥಾಶ್ರಮಕ್ಕೆ ರೀ 4 ಲಕ್ಷ ರೂಪಾಯಿ ಕೊಟ್ರು ಬಾರೆ ಒಂದು ಅನ ಬಿಡಿ. ಏ ಪುಟ್ಟ, ಈ ಕಡೆ ಬರ.
ಏ ಬರ್ರಿ ಫೋನ್.
ಸ್ವಲ್ಪ
ಇಬ್ರು ಸರ್.
ಇರ್ಲಿ ಬಿಡ್ರಿ ಅಣ್ಣ. ಅಣ್ಣ ಜನ.
ಹ್ಞೂ ರೀ, ವಿಕ್ಕಿ ವಿಕ್ಕಿ ಅಂತಂದ್ರಿ. ಹ್ಞೂ ರೀ, ವಿಕ್ಕಿ ಅಂತಂದು
ಬಾಯಲ್ಲಿ ಬಸ್ತೀರಿ.
ಅದ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸರ್, ಈ ಕಡೆ ಸರ್, ಪ್ಲೀಸ್ ಈ ಕಡೆ. ನೀ ಬರೋ.
ಈ ಕಡೆ ನೋಡ್ರಿ.
ನೋಡ್ರಿ. ಅಲ್ಲ, ಎರಡ ನೋಡ್ರಪ್ಪ, ಅಲ್ಲೊಂದು ಹತ್ರ ಇದೊಂದು ಬರ್ತಾರೆ.
ನಮ್ಮ ಅಖಂಡ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ನಾಡಿನಲ್ಲಿ ಒಳ್ಳೆ ಪ್ರಸಿದ್ಧಿ ಕಲಿಯುಗದ ಕುಡುಕ ಅಂತಂದರೆ ನಿಜಕ್ಕೂ ರಾಜು ತಾಳಿಕೋಟೆ ಅಂತ ನೆನಪಾಗ್ತಾಯಿದೆ. ಅಂಥ ರಾಜು ತಾಳಿಕೋಟೆಯವರ ಪುತ್ರರಾಗಿರುವಂಥ ಒಳ್ಳೆ ಭರತ್ ತಾಳಿಕೋಟೆ ಅವರು ಅಂದರೆ ಬಶೀರ್ ವಿಶೇಷವಾಗಿ ಹೀರೋ ಪಾತ್ರವನ್ನು ಮಾಡಿ ನಿಕ್ಕಿ ಅಂತಕ್ಕಂಥ ಚಲನಚಿತ್ರ ವಿಕ್ಕಿ ವಿಕ್ಕಿ ಅಂತಕ್ಕಂಥ ಚಲನಚಿತ್ರ ನಮ್ಮ ನಾಡಿಗೆ ಹೊರತಕ್ಕಂಥದ್ದು, ಲೋಕಾರ್ಪಣೆ ಮಾಡ್ತಕ್ಕಂಥದ್ದು.
ಭರತ್ ವಿಕ್ಕಿ ವಿಕ್ಕಿ
ಈ ಪಿಕ್ಚರನ್ನು ನಾಡಿನ ಎಲ್ಲ ಜನತೆಗಳು ನೋಡಿ ಆ ಕಲಾವಿದರಿಗೆ ಆಶೀರ್ವಾದ ಮಾಡಬೇಕು. ಅದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರು ಈ ರೀತಿ ಬೆಳಕಿಗೆ ಬರ್ತಾರಂದರೆ, ಬೆಳಿತಾರಂದರೆ ಬಹಳಷ್ಟು ನಮಗೆ ಹೆಮ್ಮೆ ಸಂತೋಷವಾಗಿ ಆ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳು ಸಿದ್ಧಲಿಂಗೇಶ್ವರ ಆಶೀರ್ವಾದ ಆ ಕಲಾವಿದರಿಗೆ ಅವರ ಮನೆತನಕ್ಕೆ ಸದಾಕಾಲ ಇರಲಿ, ನೀವು ನೋಡಿದವರಿಗೆ ನಿಮಗೆ ಇರಲಿ ಅಂತೇಳಿ ಸಂದರ್ಭದಲ್ಲಿ ಬಯಸಿ ಈ ಮಾಧ್ಯಮದ ಮುಖಾಂತರವಾಗಿ ಆ ಪಿಕ್ಚರಿನ ಶುಭವನ್ನು ಕೋರ್ತಾ ಇದ್ದೀವಿ. ಎಲ್ಲ ಇಲ್ಲೇ ರೀ,
ಬಂದ್ ನಡ್ರಿ, ಇಟ್ಟು ಬಂದ್.
ಸ್ವಲ್ಪ ಮುಂದೆ
ಯಾರು?
यो वैतां ब्रह्मणो वेदामृतेन ऋतां पुरः तस्मै ब्रह्मा च ब्रह्मा च आयुकीर्तिं प्रजां ददो आयुष्यवेन्द्रियः शतसंवत्सरं दीर्घमायुः। भद्रं कर्णे विशृणुयाम देवा भद्रं पश्येमाक्षभिर्यजत्राः स्थिरैरङ्गे सुष्ठुवागुं सस्तनोभि विसिमति वै।
ಇವತ್ತು ಗದಗಿನ ಪುಣ್ಯಾಶ್ರಮದ ಈ ಪುಣ್ಯತಿಥಿ ಕಾರ್ಯಕ್ರಮಕ್ಕಾಗಿ ನನ್ನ ಸಮಸ್ತ ಸಂಸಾರದ ಜೊತೆಗೆ ನಾನು ಆಗಮಿಸಿ ಎರಡು ದಿವಸ ಮಠದ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಇವತ್ತಿನ ಮಹತ್ ಕಾರ್ಯ ಏನಂತಂದರೆ, ನಾವು ಅಜ್ಜವರ ಕೈಯಿಂದ, ಕಲ್ಲಯ್ಯ ಅಜ್ಜವರ ಕೈಯಿಂದ ನನ್ನ ಮಗನ ಹೀರೋ ಪಾತ್ರ ಮಾಡಿದಂಥ ಸಿನಿಮಾ ಕನ್ನಡ ಮೊಟ್ಟ ಮೊದಲು ಇವನು ಸೋಲೋ ಹೀರೋ ಆಗಿ ಮಾಡತಕ್ಕಂಥ ಸಿನಿಮಾ ವಿಕ್ಕಿ ಅಂತ. ಹೀಗಾಗಿ ನಾವು ಆ ಸಿನಿಮಾದ ಪೋಸ್ಟರ್ನ ಬಿಡುಗಡೆಗೋಸ್ಕರ ಬಂದಿದ್ವಿ. ಅಜ್ಜ ಅವರು ನಮ್ಗೆ ಮಠದ ವತಿಯಿಂದ ಸನ್ಮಾನಿಸಿ ಸತ್ಕರಿಸಿ ಈ ಚಿತ್ರ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಆಶೀರ್ವಾದ ಮಾಡಿ ನಮ್ಮ ಗಂಡ ಹೆಂಡತಿಗೆ ಮತ್ತು ನಮ್ಮ ಮಕ್ಕಳಿಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಸನ್ಮಾನಿಸಿದ್ದಕ್ಕಾಗಿ ಮಠದ ಸದ್ಭಕ್ತ ಮಂಡಳಿಗೂ ಹಾಗೂ ಮಠದ ಸಮಸ್ತ ಸದಸ್ಯರಿಗೂ ಸಮಸ್ತ ಭಕ್ತರಿಗೂ ನನ್ನ ಕಡೆಯಿಂದ ವಂದನೆಗಳು.
ಎಲ್ರಿಗೂ ನಮಸ್ಕಾರ. ನಾನು ಭರತ್ ತಾಳಿಕೋಟಿ ಅಂತ, ಉತ್ತರ ಕರ್ನಾಟಕದ ಖ್ಯಾತಿ ರಾಜು ತಾಳಿಕೋಟಿ ಅವ್ರ ಮಗ. ಪ್ರಪ್ರಥಮ ಬಾರಿಗೆ ನಾನು ಕಥಾನಾಯಕನಾಗಿ ವಿಕ್ಕಿ ಅನ್ನೋ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ. ಈ ಹಿಂದೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೆ. ಆದರೆ ವಿಶೇಷವಾದಂಥ ಒಂದು ಹೊಸ ಸಿನಿಮಾದೊಂದಿಗೆ, ಹೊಸ ಪ್ರೊಡಕ್ಷನ್ನೊಂದಿಗೆ ಹಾಗೂ ಹೊಸ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದ್ದೀನಿ. ಅದೇ ರೀತಿಯಾಗಿ ನಮ್ಮ ತಂದೆಯವರು ರಾಜು ತಾಳಿಕೋಟೆ ಅವ್ರ ಜೊತೆಗೆ ನಾನು ಈ ಸಿನಿಮಾದಲ್ಲಿ ಪ್ರಮುಖವಾದಂಥ ಪಾತ್ರ ಅವರು ಕೂಡ ನನ್ನ ಜೊತೆಗೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇದೇ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪ್ರತಿಯೊಬ್ಬರ ಮನೆಗೂ ದೇವರಾಗಿರುವಂಥ ನಮ್ಮ ಪುಣ್ಯಾಶ್ರಮದ ಪುಟ್ಟರಾಜ ಗವಾಯಿಗಳವರ ಸನ್ನಿಧಿಯಲ್ಲಿ ಮತ್ತು ನಮ್ಮ ಕಲ್ಲೇಜ್ಜನವರ ಅಮೃತ ಹಸ್ತದಿಂದ, ನಮ್ಮ ತಂದೆಯವರ ಆಶೀರ್ವಾದದಿಂದ ಇವತ್ತು ನಮ್ಮ ಸಿನಿಮಾದ ಪ್ರಪ್ರಥಮ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದೀವಿ. ಇನ್ನು ಮುಂದೆ ಹೊಸ ಹೊಸ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀವಿ. ಯಾರು ನಿರ್ದೇಶಕರು, ಯಾರು ಹೀರೋಯಿನ್ಸು, ಯಾರು ಅಂತದೆಲ್ಲ ನಾವು ಅಪ್ಡೇಟ್ ಕೊಡ್ತಾ ಹೋಗ್ತಾ ಇದ್ದೀವಿ. ಅಲ್ಲಿವರೆಗೂ ನಮ್ಮ ಜೊತೆ ಟ್ಯೂನ್ ಆಗಿರಿ. ನೀವೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಯಾವಾಗಲೂ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನ ಪೋಷಿಸಿದ್ದೀರಾ, ಪ್ರೀತಿಸಿದ್ದೀರಾ. ನಮ್ಮ ತಂದೆಯವ್ರನ್ನೂ ಕೂಡ ನೀವೆಲ್ಲರೂ ಪ್ರೀತಿ ಮಾಡಿದ್ದೀರಾ. ಅದೇ ರೀತಿಯಾಗಿ ನಾನು ಅವರ ಮಗನಾಗಿ ಪ್ರಪ್ರಥಮ ಬಾರಿಗೆ ಒಂದು ಹೊಸ ಸಿನಿಮಾದೊಂದಿಗೆ ನಿಮ್ಮನ್ನು ರಂಜಿಸೋದಕ್ಕೆ ಕರ್ನಾಟಕದಲ್ಲಿ ಬರ್ತಾ ಇದ್ದೀನಿ. ಸೊ ನಾನೆಲ್ಲರೂ ಆಶೀರ್ವಾದ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.